ಬೆಂಗಳೂರಿನ ಅರ್ಮನೆ ಮೈದಾನದ ಪ್ರಿನ್ಸೆಸ್ ಸೈಡ್ನಲ್ಲಿ ಮೂರು ದಿನಗಳ ರಾಷ್ಟ್ರಮಟ್ಟದ ದೇಸೀಯ ಬೃಹತ್ ಸಿದ್ಧ ಉಡುಪುಗಳ ಮೇಳ ಆಯೋಜಿಸಲಾಗಿದೆ ಜುಲೈ ಮೂವತ್ತರಿಂದ ಮೂರು ದಿನಗಳ ಕಾಲ ರಾಷ್ಟ್ರಮಟ್ಟದ ದೇಸೀಯ ಬೃಹತ್ ಸಿದ್ಧ ಉಡುಪು ಜವಳಿ ಮೇಳ ಸೌತ್ ಇಂಡಿಯಾ ಗಾರ್ಮೆಂಟ್ ಅಸೋಸಿಯೇಷನ್ನಿಂದ ಬೆಂಗಳೂರಿನಲ್ಲಿ ಜುಲೈ ಮೂವತ್ತರಿಂದ ಆಗಸ್ಟ್ ಒಂದನೇ ತಾರೀಕಿನವರೆಗೆ ಮೂರು ದಿನಗಳ ಕಾಲ ಸಿದ್ಧ ಉಡುಪು ರಾಷ್ಟ್ರಮಟ್ಟದ ಸಮಾವೇಶ ಇಪ್ಪತ್ತೊಂಬತ್ತನೇ ವೈವಿಧ್ಯಮಯ ವಿನ್ಯಾಸಗಳ ಇಪ್ಪತ್ತೊಂಬತ್ತನೇ ನಾವೀನ್ಯತೆ ಫ್ಯಾಷನ್ ಉತ್ಸವ ಸೌತ್ ಇಂಡಿಯಾ ಗಾರ್ಮೆಂಟ್ಸ್ ಅಸೋಸಿಯೇಷನ್ನಿಂದ ಮೂರು ದಿನಗಳ ದೊಡ್ಡ ಗಾರ್ಮೆಂಟ್ಸ್ ಮೇಳ ಇಂದಿನಿಂದ ಆರಂಭವಾಗಿದ್ದು ಬಿ ಟು ಬಿ ಮೇಳದಲ್ಲಿ ವೈವಿಧ್ಯಮಯ ಬ್ರ್ಯಾಂಡ್ಗಳ ಜವಳಿ ಉಡುಪು ವಲಯದಲ್ಲಿ ನೂರು ಕೋಟಿಗಳ ರೂಪಾಯಿಗಳಿಗಿಂತ ಹೆಚ್ಚು ವಹಿವಾಟು ನಡೆಯುವ ನಿರೀಕ್ಷೆ ಇದೆ ಬೆಂಗಳೂರು ಅರಮನೆ ಮೈದಾನದ ಪ್ರಿನ್ಸೆಸ್ ಶ್ರೀನ್ನಲ್ಲಿ ಮೇಳ ನಡೆಯುತ್ತಿದ್ದು ಇದು ನೇರವಾಗಿ ವ್ಯಾಪಾರಿಗಳಿಂದ ವ್ಯಾಪಾರಿಗಳಿಗಾಗಿ ಇರುವ ಮೇಳವಾಗಿದೆ ಆಂಧ್ರಪ್ರದೇಶ ತೆಲಂಗಾಣ ತಮಿಳುನಾಡು ಮತ್ತಿತರ ರಾಜ್ಯಗಳ ವ್ಯಾಪಾರಿಗಳು ಮೇಳದಲ್ಲಿ ಪಾಲ್ಗೊಳ್ಳುತ್ತಿದ್ದಾರೆ ನೂರಕ್ಕೂ ಹೆಚ್ಚು ಬ್ರ್ಯಾಂಡ್ಗಳ ಸಿದ್ದು ಉಡುಪುಗಳ ಮಳಿಗೆಗಳನ್ನು ತೆರೆಯಲಾಗಿದೆ ಸೌತ್ ಇಂಡಿಯಾ ಗಾರ್ಮೆಂಟ್ಸ್ ಉತ್ಪಾದಕರ ಸಂಘದ ಅಧ್ಯಕ್ಷ ಅನುರಾಗ್ ಸಿಂಗ್ಲಾ ಸಂಘದ ಕಾರ್ಯದರ್ಶಿ ರಾಧೇಶ್ ಚಹಾವತ್ ಉಪಾಧ್ಯಕ್ಷ ನರೇಶ್ ಲಖನ್ ಪಾಲ್ ಕಿಶನ್ ಜೈನ್ ಉಪಸ್ಥಿತರಿದ್ದರು ಜವಳಿ ಉದ್ಯಮ ವಲಯವನ್ನು ಪ್ರೋತ್ಸಾಹಿಸುವ ಅಗತ್ಯವಿದೆ ದೇಶೀಯವಾಗಿ ಉತ್ಪಾದನೆಯಾಗುವ ಬಟ್ಟೆಗಳನ್ನು ಖರೀದಿಸುವ ಮನಸ್ಥಿತಿ ಬೆಳೆಯಬೇಕು ದೇಶೀಯ ಬ್ರ್ಯಾಂಡ್ಗಳಿಂದ ಅಭಿವೃದ್ಧಿಗೆ ಹೆಚ್ಚಿನ ರೀತಿಯಲ್ಲಿ ನೆರವಾಗಲಿದೆ ಹೀಗಾಗಿ ಭಾರತದ ಗಾರ್ಮೆಂಟ್ಸ್ನಲ್ಲಿ ತರ ತಯಾರಿಕೆಯಾದ ಬಟ್ಟೆಗಳನ್ನು ಧರಿಸೋಣ ವಿದೇಶಿ ವ್ಯಾಮೋಹ ಬಿಡೋಣ ಮತ್ತು ಸ್ಥಳೀಯ ತಯಾರಿಸಿದ ಗಾರ್ಮೆಂಟ್ಸ್ ಬಟ್ಟೆಗಳನ್ನು ದೇಶದ ಜನ ಖರೀದಿಸಿದರೆ ಆರ್ಥಿಕವಾಗಿ ಭಾರತ ಸದೃಢವಾಗುತ್ತದೆ ಜೊತೆಗೆ ಸ್ವಾವಲಂಬಿ ಭಾರತ ನಿರ್ಮಿಸಲು ನೆರವಾಗುತ್ತದೆ ಎಂದರು ಸೌತ್ ಇಂಡಿಯಾ ಗಾರ್ಮೆಂಟ್ಸ್ ಉತ್ಪಾದಕರ ಸಂಘದ ಅಧ್ಯಕ್ಷ ಅನುರಾಗ್ ಸಿಂಗ್ಲಾ ಮಾತನಾಡಿ ಇಡೀ ದೇಶದ ಜವಳಿ ವಲಯದಲ್ಲಿ ಕರ್ನಾಟಕ ಮುಂಚೂಣಿಯಲ್ಲಿದ್ದು ಬೆಂಗಳೂರು ಜವಳಿ ಉದ್ಯಮ ಕೇಂದ್ರವಾಗಿದೆ ಗಾರ್ಮೆಂಟ್ಸ್ ಉದ್ಯಮದಲ್ಲಿ ಬೆಂಗಳೂರು ಉತ್ತಮ ಭವಿಷ್ಯವಿದೆ ಕೃಷಿ ನಂತರ ಜವಳಿ ಉದ್ಯಮ ಅತಿ ಹೆಚ್ಚು ಉದ್ಯೋಗ ಕಲ್ಪಿಸಿದ್ದು ವಿಶೇಷವಾಗಿ ಮಹಿಳೆಯರು ಈ ಕ್ಷೇತ್ರದಲ್ಲಿ ಉದ್ಯೋಗ ಪಡೆದು ಆರ್ಥಿಕ ಬೆಳವಣಿಗೆಗೆ ಬಹುದೊಡ್ಡ ಕೊಡುಗೆ ನೀಡುತ್ತಿದ್ದಾರೆ ಎಂದರು ಕೋವಿಡ್ನಿಂದ ನೆಲಕಚ್ಚಿ ಉದ್ಯಮ ಇದೀಗ ಶೇಕಡಾ ಐವತ್ತರಷ್ಟು ಚೇತರಿಸಿಕೊಂಡಿದ್ದು ಕೇಂದ್ರದ ಕಿರು ಸಣ್ಣ ಮತ್ತು ಮಧ್ಯಮ ಉದ್ಯಮ ವಲಯ ಜವಳಿ ಕ್ಷೇತ್ರಕ್ಕೆ ಉತ್ತಮ ರೀತಿಯಲ್ಲಿ ನೆರವು ನೀಡುತ್ತಿದೆ ಸುದ್ದಿಗೋಷ್ಠಿಯಲ್ಲಿ ಕಾರ್ಯದರ್ಶಿ ರಾಜೇಶ್ ಜಾವಾಜ್

ब्लू स्टैक लाइक देट वी आरविंग अबाउट हंड्रेड फिफ्टी ब्रांड्स पार्टिसिपेटिंग शो केसिंग क्रिएशन इन दिस वेयर फॉर ने वेडिंग सीजन दैट विल कंटिन्यू टिल फोर्टींथ जनवरी द सीजन स्टार्ट नेक्स्ट सेप्टेंबर एंड कंटिन्न्यूज टिल जनवरी सो दिस इज इवेंट वेयर वी आर शो केसिंग लेटेस्ट गारमेंट्स फॉर द Bangalore is the gar largest garment manufacturing hub for men's wear manufacturing. We are producing about 3 lakh shirts every day. So this is the largest. So our, so we are trying to promote this manufacturing in Karnataka. So we can increase turnovers and revenue both. And we can generate the employment. That is our main business. सर वी आर दिसर वी आर टारगेटिंग अबाउट हंड्रेड किस सर वी नीड ओनली सपोर्ट फ्रॉम स्टेट गवर्नमेंट सो देट वी कैन डेवलप दि देव टू कम आउट विथ न्यू एस एट एफ आर एल पार्क एंड टेक्निक सपोर्ट वी नीड देर वी कैन एजुकेट दुमन एंड द अनएजुकेटेड पीपुल टू अंडम देर लाइवलीव what we say, indian it industry, i mean this is the information, technical, technology industry. that provides only the luxury to few individuals. but indian textile industry, this garment industry, we provide livelihood to the poor and unskilled people. ಪ್ರಮೋಟ್ಸ್ ಮಾಡಬಹುದು ಆಮೇಲೆ ರಿಟೇಲರ್ಸ್ಗೆ ಸೋರ್ಸಿಂಗ್ ಈಸಿ ಆಗಿದೆ ಏನಂದರೆ ಅವರೆಲ್ಲ ಬೇರೆ ಕಡೆ ಹುಡುಗ ಬದಲೇ ಒಂದ್ ಕಡೆ ಬಂದು ಸೋರ್ಸ್ ಮಾಡ್ಬೋದು ಸೊ ಈಸಿ ಫಾರ್ ವುಮೆನ್ಸ್ ಫಾರ್ ಗೇರ್ ಟು ಸರ್ ಇದು ಎಂಟೈರ್ ಇಂಡಿಯಾ ಕಲ್ಕಟ್ಟಾ ಅಹಮದಾಬಾದ್ ಬಾಂಬೆ ಲುಧಿಯಾನ ಎಲ್ಲ ಕಡೆ ಮ್ಯಾನುಫ್ಯಾಕ್ಚರ್ಸ್ ಇಲ್ಲೇ ಸ್ಟಾಲ್ ಆಗಿದ್ದಾರೆ ಸೊ ಇಲ್ಲೇ ಲೋಕಲ್ ಡಿಸ್ಟ್ರಿಬ್ಯೂಟರ್ಸ್ ಇದೆ ಮತ್ತೆ ಏಜೆಂಟ್ಸ್ ಇದೆ Our crew, they can sell their products in the Karnataka state. So I was invited here as the host for three-day event that is happening, and uh, I went inside the stalls and I looked at the fabric and all. I think it's absolutely beautiful. The fabric is amazing. The designs are amazing, and uh, there are certain fabrics which are so soft; they are literally like butter. So, they are really soft, and you would want to actually buy. As a woman, I absolutely love the fabric, the designs, and everything. So, in case you are somebody who loves clothes and all of that, then you should definitely come for this exhibition, which is held for the next three days, and you should definitely check out uh, the products that uh, they have been making. Thank you. There is a lot of traditional wear. I mean, I personally uh, prefer to wear a lot of Indian outfits, and I think. Uh, somebody who loves indian outfits you should definitely come here and you know check out the fabrics the designs and everything i think you'll fall in love with it like i did as such we cannot say whatever we had and organic is the technique of coloring them so we have lot of fabrics which are made of bamboo bamboo यह ऑर्गेनिक है। हमारे पास बहुत सारे प्रोडक्ट्स ऑर्गेनिक हैं और कलर डाइंग ऑर्गेनिक है। ब्रांड पर निर्भर है। सभी किसी दें। प्रीमियम सेक्टर में दें, मिड सेक्टर में दें, लोअर सेक्टर में दें। सभी कस्टमर्स के टारगेट पर देते हैं। सभी तरह के मैन्युफैक्चरर्स आते हैं। ये डिपेंड्स ऑन आइटम। � हा एंड एथनिक मेंस एंड वुमेन एथनिक गोज टू टेन थाउजंड सो इट डिपेंड्स ऑन बायर्स चॉइस एंड कैपेसिटी एन्ड सपोर्टिंग वी नीड स्पेशल अपरल पार्क वी नीड रिलैक्सेशन इन टैक्स राज्य सरकार सरकार नो सपोर्ट सर दे आर कमिंग विद न्यू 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 टैक्स सिस्टम्स सो वी आर नॉट एबल टू परफॉर्म वी आर नॉट एबल टू रन अवर शो रन अवर फॅक्ट्रीज Units are working under capacity. If my capacity is to stitch 1000 garments every day, we are able to produce only 700 600 pieces.